ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಏನು kannada ಪರ ಹೋರಾಟಗಾರರು ಮತ್ತು ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಇನ್ನೂ ಅನೇಕ ಸಂಘಟನೆಗಳಿಗೆ ಒಂದು ಸ್ಪೆಷಲ್ ಶೋ ಅಂತಲೇ ಇವತ್ತು ಅರೇಂಜ್ ಮಾಡಿದ್ದು. ನಮ್ಮದೇನು ಇವತ್ತು ಸಿನಿಮಾ ಏನು ನಮ್ಮ ಸಿನಿಮಾ ಗೆದ್ದಿದೆ ಅಂತ ಒಂದು ಶೋ ಇಟ್ಟಿದ್ದು. ಇವಾಗೆಲ್ಲ ಶೋ ಎಲ್ಲ ಮುಗೀತು. ಅವರೆಲ್ಲ ರೆಸ್ಪಾನ್ಸ್ ಅಂತೂ ಭಾಳ ಅದ್ಭುತವಾಗಿ ಕೊಟ್ಟಿದ್ದಾರೆ. ಎಲ್ಲರೂ ತುಂಬ ಸಿನಿಮಾ ಇಷ್ಟಪಟ್ಟಿದ್ದಾರೆ, ಭಾಳ ಅದ್ಭುತವಾಗಿದೆ. ಅದ್ರಲ್ಲಿ ಕೆಲವರೆಲ್ಲ ಒಂದು ಕೇಳಿದ್ರು, ಏನು ಮುಂಚೆನೇ ಇದನ್ನು ಮಾಡ್ಬೋದಿತ್ತಲ್ಲ ಅಂತ. ಮುಂಚೆ ವಿಚಾರ ನಾನು ಆಲ್ರೆಡಿ ಮಾಧ್ಯಮ ಮುಂದೆ ಎಲ್ಲ ಮುಂದೆ ಹೇಳಿದ್ದೀನಿ. ಆ ಕೋರ್ಟದ ಒಂದು ಇಶ್ಯೂ ಇರೋದ್ರಿಂದ ಆ್ಯಕ್ಟ್ ಮಾಡೋಕ್ಕಾಗ್ದಲೆ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಸಿನಿಮಾ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ ನಮಗೊಂದು ಶಕ್ತಿ ಕೊಡಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಮೂವಿ ತುಂಬ ಅದ್ಭುತವಾಗಿ ಬಂದಿದೆ. ಫೋಟೋಗ್ರಾಫ್ ಅಂತೂ ನಾವು ಎಲ್ಲೋ ಹೊರ ದೇಶನ ನಾವಿಲ್ಲೇ ನಮ್ಮ ರಾಜ್ಯದಲ್ಲಿ ನೋಡ್ದಂಗೆ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಫೋಟೋಗ್ರಾಫು. ಆಮೇಲೆ ಕಿಟ್ಟಿಯವರ ಆ್ಯಕ್ಟಿಂಗ್ ಅಂತೂ ಭಾರಿ ಅದ್ಭುತವಾಗಿದೆ. kannada ಚಿತ್ರರಂಗ ಇವತ್ತು ಎಲ್ಲ ಒಂದು ಕಡೆ ಸೊರಗ್ತಾ ಇದೆ. ಇಂಥ ಇರೋದ್ರಿಂದ kannada ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಂಗೆ ಈ ಥರ ಒಳ್ಳೆ ಮೂವಿನ ಮಾಡಿದ್ದಾರೆ. ನಮ್ಮ ನಿರ್ಮಾಪಕರು ಕುಮಾರ್ ಅವರು ಭಾರಿ ಅದ್ಭುತವಾಗಿ ಬಂಡವಾಳನ ಹಾಕಿ ಜನರಿಗೆ ಒಂದು ಒಳ್ಳೆ ಕಥೆನ ಕೊಟ್ಟಿದ್ದಾರೆ.
ಕುಮಾರ್ ಕುಮಾರ್
kannada ಚಿತ್ರರಂಗಕ್ಕೆ ಎಲ್ಲ ಅವ್ರನ್ನ ಪೌಡಿಸ್ಬೇಕು, ಅವ್ರ ಪ್ರೀತಿ ವಿಶ್ವಾಸನ ಗೆಲ್ಲಿಸ್ಬೇಕು ಅಂದರೆ ಇಂಥ ಮೂವಿಗಳ್ನ ಕೊಡಬೇಕು. kannada ಅಭಿಮಾನಿಗಳು ಎಲ್ಲ ಚಿತ್ರನ ನೋಡಿ ರಾಜ್ಯದಲ್ಲಿ ಅವ್ರಿಗಿನ್ನ ಅವ್ರಿಗೆ ಶಕ್ತಿ ತುಂಬಿರೆ ಇನ್ನು ಇಂಥವು ಹಲವಾರು ಚಿತ್ರಗಳಿಗೆ ಕಾರಣಕರ್ತರಾಗ್ತಾರೆ. ಎಲ್ಲರೂ ಆ ಚಿತ್ರನ ನೋಡಿ ಹಾರೈಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಹೋರಾಟಗಳ ಮಧ್ಯೆ ಸಿನಿಮಾ ನೋಡೋಕೆ ಬಂದಿದ್ದೀನಿ ಅಂತಂದರೆ ಒಂದು ಖುಷಿ. ನಾನು ಗಂಧದ ಗುಡಿ ಪುನೀತ್ ರಾಜ್ಕುಮಾರ್ ಸಿನಿಮಾ ಆದಮೇಲೆ ಮೊಟ್ಟ ಮೊದಲನೇ ಬಾರಿಗೆ ನಾನು ಥಿಯೇಟ್ರಿಗೆ ಸಿನಿಮಾ ನೋಡೋದಕ್ಕೆ ಅಂತ ಬಂದಿದ್ದೀನಿ. ಪರಭಾಷೆ ಚಿತ್ರಗಳ ಹಾವಳಿ ಮಧ್ಯೆ O T T, Netflix, Prime ಇದರ ಮಧ್ಯೆ kannada ಸಿನಿಮಾ ನಲುಗೋಗಿತ್ತು. ಅಂಥದ್ರಲ್ಲಿ ಕಿಟ್ಟಿಯವರು ಮತ್ತು ನಮ್ಮ ಛಲವಾದಿ ಕುಮಾರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಸಂಜು ವೆಡ್ಸ್ ಗೀತಾ ಸಿನಿಮಾ ಮೂವತ್ತೊಂದು ಜಿಲ್ಲೆನಲ್ಲೂ ಪ್ರಚಾರ ಆಗಬೇಕು, ಪ್ರಸಾರ ಆಗಬೇಕು. ಎಲ್ಲ ಕನ್ನಡಿಗರು ಸಿನಿಮಾವನ್ನು ಬೆಳೆಸಬೇಕು. ಯಾಕಂದರೆ kannada ಸಿನಿಮಾ ಮೂಲೆ ಗುಂಪಾಗ್ಬಿಟ್ಟಿದೆ. ಪ್ಯಾನ್ ಇಂಡಿಯಾ ಮತ್ತು ಈ ಸಣ್ಣ ಮಾಧ್ಯಮಗಳಲ್ಲಿ, ಟಿ ವಿ ಮಾಧ್ಯಮದ ಮಧ್ಯದಲ್ಲಿ kannada ಸಿನಿಮಾಗೆ ಇವತ್ತು ತುಂಬ ಕಳೆ ಕಮ್ಮಿ ಆಗಿದೆ.
ಪರಭಾಷಿಕರ ಸಿನಿಮಾಗಳು.
ಏನು ಕೆ ಜಿ ಎಫ್ ಸಿನಿಮಾ ಮತ್ತು ಒಂದು ಎರಡು ಮೂರು ಸಿನಿಮಾ ಬಿಟ್ಟರೆ ಬೇರೆ ಸಿನಿಮಾಗಳಿಗೆ ಯಾವುದೂ ನೂರು ನೂರು ಇಪ್ಪತ್ತು ಸಿನಿಮಾಗಳು ಬರುತ್ತೆ, ಯಾವುದು ಸಕ್ಸಸ್ ಆಗ್ತಾಯಿಲ್ಲ. ದಯಮಾಡಿ ಕನ್ನಡಿಗರು ಪ್ರತಿಯೊಬ್ಬ ಕುಟುಂಬ ಸ ಕುಟುಂಬಸ್ಥರೆಲ್ಲ ಸೇರಿ ಕೂತು ನೋಡುವಂಥ ಅಭಿರುಚಿ ಇರ್ತಕ್ಕಂಥ ಸಿನಿಮಾವನ್ನು ನಿರ್ಮಾಪಕರು ನಿರ್ಮಾಣ ಮಾಡಿದರೆ, ಅದೇ ರೀತಿ ನಿರ್ದೇಶಕರು ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಕನ್ನಡಿಗರಿಗೆ ಮತ್ತು kannada ಸಿನಿಮಾಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಿದ್ದೀರಿ. ತುಂಬ ದಿವಸ ಆದಮೇಲೆ ಇತ್ತೀಚೆಗೆ ಈ ಥರ ಸಿನಿಮಾ ಬಂದಿರಲಿಲ್ಲ.
ಕುಟುಂಬ ಪರಿವಾರ ಸಮೇತ ಕೂತ್ಕೊಂಡು ನೋಡ್ತಕ್ಕಂಥ ಸಿನಿಮಾವನ್ನು ಮಾಡಿರೋದ್ರಿಂದ ಛಲವಾದಿ ಕುಮಾರ್ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಮತ್ತು ನಿರ್ಮಾಪಕ ನಿರ್ದೇಶಕರಿಗೂ ಅವ್ರಿಗೂ ಧನ್ಯವಾದ ತಿಳಿಸ್ತೀನಿ. ರಚಿತಾರಾಮ್ರವ್ರಿಗೂ ಮತ್ತು ಸ್ನೇಹಿತರಂಥ ಶ್ರೀ ಕಿಟ್ಟಿ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೂ ಹೆಚ್ಚಿನ ಸಿನಿಮಾ ತೆಗಿತಕ್ಕಂಥ ಶಕ್ತಿ ನಿಮಗೆ ಕೊಡಲಿ. ಕನ್ನಡಿಗರು ಸದಾ ನಿಮ್ಮ ಜೊತೆ ಇರ್ತೀವಿ. ಎಲ್ಲ ಜಿಲ್ಲೆಗಳಲ್ಲೂ ಸಿನಿಮಾ ನೋಡಿ ಜನರು ಆಶೀರ್ವಾದ ಮಾಡಬೇಕು ಅಂತೇಳಿ ನಮ್ಮ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ ಸಾರ್ವಜನಿಕರಲ್ಲಿ.